ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome and welcome back to my YouTube channel. So guys, ಇವತ್ತಿನ ಬ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಊರಿಂದ ಮೈಸೂರಿಗೆ ಕಿಚ್ಚ ಬಂದಿದ್ದಾನೆ. ಸೊ ಪಾಪ ಸರ್ ತುಂಬಾ ಬ್ಯುಸಿಯಾಗಿದ್ದಾರೆ, ಅದಕ್ಕೆ ಮನೆಗೆ ಬರಲ್ಲ ಅಂತ ಹೇಳಿದ್ದಾರೆ. ನಾವು ಯಾಕೆ ಹೋಗ್ಬಾರ್ದು, ಯಾಕಂದರೆ ನಾವು ತುಂಬಾ ಫ್ರೀ ಆಗಿದ್ದೀವಿ. ಸೊ ಅದಕ್ಕೆ ಅವನಿಗೆ surprise ಕೊಡೋಣ ಅಂತ ರೆಡಿಯಾಗಿದ್ದೀನಿ, ಹೋಗೋಣ ಬನ್ನಿ.
ಲೈಟಿಂಗ್ಸ್ ನೋಡಿ ಗಾಯ್ಸ್. ಇನ್ನೇನು ಸ್ವಲ್ಪ ದಿನ ಆಮೇಲೆ ಎಲ್ಲ ರೋಡಲ್ಲೂ ಇದೇ ಥರ ಲೈಟಿಂಗ್ಸ್ ಹಾಕಿರ್ತಾರೆ. ಇಲ್ಲೊಂದು ಗಣಪತಿ ಕೂರಿಸಿದ್ದಾರೆ. ಪ್ರಸಾದ ನಾವು ಹೋಗಿದ್ರೆ ಪ್ರಸಾದ ಸಿಗ್ತಿತ್ತಲ್ವಾ, ಚಿಕ್ಕ ಗಣಪತಿ. ಇವಾಗ ಆನ್ the way ಹೋಗ್ತಾ ರೋಡಲ್ಲಿ ಎಷ್ಟು ಗಣಪತಿ ಸಿಗುತ್ತೆ ನೋಡೋಣ. ಸುಮ್ಮನೆ ಸುಮ್ಮನೆ ನೋಡೋದು. ಈಗ ಒಂದು ನೋಡಿದ್ವಿ ಗೈಸ್, ಆಲ್ಮೋಸ್ಟ್ ಲೊಕೇಶನ್ ರೀಚ್ ಆಗ್ತಿದೀವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಒಂದೇ ಗಣಪತಿ ನೋಡಿರೋದು. ಏನ್ ಹೇಳ್ತೀರಾ?
ಹೌದು ಲಿಯಾ.
ಏನ್ ಸರ್, ಬಟ್ ಇವಾಗೇನು ಗಣಪತಿ ನೋಡಕ್ಕೆ ಹೋಗ್ತಿರೋದು. ಈಗ ಫುಲ್ ಸ್ಟ್ರೈಟ್ ಮ್ಯಾಪು ನೋಡ್ಕೊಂಡು ವ್ಲಾಗು ಮಾಡೋಕೆ ತುಂಬಾನೇ ಕಷ್ಟ ಆಗ್ತಿದೆ.
ನನ್ನ ಮೇಲೆ ಆಣೆ.
ಮತ್ತೆ ಎರಡು ಈ ಕಡೆನೂ ಒಂದು ಫೋನು, ಈ ಕಡೆ ಒಂದು ಫೋನ್ ಇಟ್ಕೊಂಡು ಕೈ ನೋವು ಬಂತು ಆವಾಗ್ಲಿಂದನು. ಎಲ್ಲಿದ್ದೀರೋ?
ಇಲ್ಲಿ ಹೊಡಿತಾ ಇದ್ದಾರೆ.
ಎಲ್ಲಿ?
ಅಲ್ಲಿಗೆ ಎಂತ ಮಾಡ್ತಾರೆ?
ಅಲ್ಲಿ ಹೊಡಿತಾ ಇದ್ದಾರೆ, ಶುರು ಆಯ್ತು ಮತ್ತೆ.
ಹೌದಾ?
ಅಕ್ಕ ಆರಾಮ?
ಏನ್ ಮತ್ತೆ ಸಮಾಚಾರ?
ಆರಾಮ ಅಣ್ಣ. ಏನ್ ಸಮಾಚಾರ?
ಹೇಳ್ಬೇಕಲ್ಲ ಅಣ್ಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಏನ್ ಹಿಂಗ್ ಸರ್ಪ್ರೈಸು?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಲ್ಲ ಅಂತ ಹೆಂಗ್ ಗೊತ್ತಾಯ್ತು? Magic magic, surprise surprise.
Dance ಮಾಡಕ್ ಹೋಗ್ತಾ ಇದ್ದಾರೆ. ಇದೆಲ್ಲ ನಾನು ಒಮ್ಮೆ ಮಿಸ್ ಮಾಡ್ಕೊಂತೀನಿ. ಊರಿನ ಗಣಪತಿ ಯಾವಾಗ ಬಂದು ಡ್ಯಾನ್ಸ್ ಅದಕ್ಕಿಂತ ಮುಂಚೆ ಹೇಳು, ನೀನ್ surprise ಮಾಡಿದ್ದೀನಿ ಇವತ್ತು.
ಹಾ, ನಾನು ನೀವು ಬರ್ತೀರಾ ಅಂತಾನೆ ಅನ್ಕೊಂಡಿರ್ಲಿಲ್ಲ ಸೀರಿಯಸ್ ಆಗಿ. 30 ಕಿಲೋಮೀಟರ್ ಇದೆಯಲ್ಲ, ದೂರ ಆಗುತ್ತೇನೋ, ಅದಕ್ಕೆ ಬರಲ್ಲ, ಪಾಪ ಮಲಗಿರ್ತಾರೆ ಬಿಡು ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಹತ್ರ ಆಗಿದೆ, ಫಸ್ಟ್ ನಾನೇ ಹೋಗೋಣ ಅಂತ ನಿಮ್ಗೆ ಹೇಳ್ದಲ್ಲಿ ನಾನೇ ಬರೋಣ ಅಂತ ಹೇಳ್ಬಿಟ್ಟು TT ಎತ್ಕೊಂಡೇ ಬರೋಣ ಅಂತ.
ನಾನು ಕ್ವಶನ್ ಕೇಳಿದ್ದೀನಿ, ನೀನ್ ಏನ್ ಹೇಳ್ತಿರೋದು?
ನೀವು ಬಂದಿರೋದು ಸರ್ಪ್ರೈಸೇ.
ಸರ್ಪ್ರೈಸ್ ಏನ್ ಸರ್ಪ್ರೈಸ್?
ಓಡೋದಲ್ಲ ನಾವು.
ಹೌದು, ಏನು ಕೊಡೋಗಿದ್ದು?
ನಾನು ನಿಜ ನೀವು ಬಂದಿದ್ದೀರ ಇಲ್ಲ ಅಂತ ಹೇಳ್ಬಿಟ್ಟು, ನಾನು ಇಲ್ಲಿಂದ ದೂರ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ನಿಜ ಏನಿರು ಹಿಂಗ್ ಬಂದ್ಬಿಟ್ರಲ್ಲ.
ಯಾರು ಇವರು? ಅದು ಬೇರೆ ಅಲ್ಲಿ ಫುಲ್ಲು ಡಾರ್ಕ್ ಆಗಿತ್ತಾಯ್ತಾ, ಹಿಂದೆ ಫುಲ್ಲು ಡಾರ್ಕ್ ಆಗಿತ್ತು ಹಿಂಗೆ.
ನಾನು ಅದು ಬೇರೆ ಡಾರ್ಕ್ ಆಗಿತ್ತು. ನಾನು ಹಿಂಗ್ ನೋಡ್ತಾ ಇರಲ್ಲ, ನೀವು ಅಲ್ಲಿಂದಾನೇ ಬಂದಿದ್ ನೋಡಿದ್ರೆ ಗೊತ್ತಾಗ್ತಿದ್ದು.
ಗೊತ್ತಾಗ್ಬಿಡೋದು ಅವನಿಗೆ ಹತ್ರ ಬಂದ ಗೊತ್ತಾಗಿದ್ದಲ್ಲ.
ಹಿಂಗ್ ಬರಕ್ ಹಾ ಇದೇನಪ್ಪ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಬಾಯ್ ಬಾಯ್ ಬಾಯ್.
Bye bye
ಅಲ್ಲ ಸರಿ, ನೀನು ಹುಷಾರ್ ರಾತ್ರಿ ಹೊತ್ತು.
ಹುಷಾರಣ್ಣ. ಸರಿ, ಬಾಯ್.
bye bye. Okay, let's go to the home. ಏನಂತೀರಾ?
ಹೋಗೋಣ ಹೋಗೋಣ, ಟೈಮ್ ಟೈಮ್ ಹೋಗೋಣ.
ಇಲ್ಲೊಂದು ಯಾವುದೋ ಗಣಪತಿ ಬಿಡ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ನಮಗೆ ಸಿಗ್ಲಿಲ್ಲ, ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿ ಆರ್ಕೆಸ್ಟ್ರಾ ಆಗ್ತಾ ಇದೆ ಗೈಸ್. ನಮ್ಮ ಏರಿಯಾ ಇಲ್ಲಿ ಆರ್ಕೆಸ್ಟ್ರಾ ಆಗ್ತಿದೆ. ಇದನ್ ಬಿಟ್ಟು ನಾವು ಅಲ್ಲೆಲ್ಲೋ ಗಣಪತಿ ಬಿಡಕ್ ಹೋಗಿದ್ವಿ. ಗಣಪತಿ ಅಲ್ಲಿ ಕೂರ್ಸಿದ್ದಾರೆ ನೋಡಿ. ಮನೆ ಬಂತು ಗೈಸ್. ಹಿಡಿತಿದ್ದೆ ನಾನು, ಬೀಳಿಸ್ತೀರಾ? ಈ ಏರಿಯಾದಲ್ಲಿ ಯಾರು ಯಾವತ್ತೂ ತಿರ್ಗಾಡೋದಿಲ್ಲ ಎಷ್ಟೊತ್ತಿಗೆ. ನಾವಿಬ್ರು ಮಾತ್ರ ದೆವ್ವಗಳು ಬರೋ ಥರ ಬರ್ತೀವಿ ಮನೆಗೆ.